ಕಿಡ್ನಿಯಲ್ಲಿ ಆಗಿರ್ತಕ್ಕಂಥ ಇನ್ಫ್ಲಮೇಷನ್ಗಳನ್ನ ತಡೆಗಟ್ಟುತ್ತೆ. ಅವೆಲ್ಲವೂ ರಕ್ತಗತವಾಗಿ ಸೇರ್ಕೊಂಡು ಸೆಲ್ಯುಲರ್ ಲೆವೆಲ್ ಅಲ್ಲಿ ಸೆಲ್ಸ್ಗಳನ್ನು ರಿಪೇರಿ ಮಾಡ್ಲಿಕ್ಕೆ ಇದು ಕೆಲಸ ಮಾಡುತ್ತೆ. ಬೇವಿನ ಎಲೆ 100 gram. Fast food, junk food ತಿನ್ನೋದು ಕಿಡ್ನಿ ಸಮಸ್ಯೆಗೆ ಮೂಲ ಕಾರಣ. ಶ್ರೀ ಗುರು ಬಸವಲಿಂಗಾಯ ನಮಃ. ಓಂ ನಮಃ ಶಿವಾಯ. ಸರ್ವರಿಗೂ ಭಕ್ತಿಯ ಶರಣು ಶರಣಾರ್ಥಿಗಳು. ನಾನು ನಿಮ್ಮ ಯೋಗ ಗುರು Vaidyashree Channabasavanna, ಶ್ರೀಗಂಗಾ ಯೋಗ ನಿಸರ್ಗ ಚಿಕಿತ್ಸಾ ಹಾಗೂ ಆಯುರ್ವೇದ ಸಂಶೋಧನಾ ಕೇಂದ್ರ, ಆರೋಗ್ಯ ಮಹಾಮನೆ, ಬೆಂಗಳೂರು ಹುಬ್ಬಳ್ಳಿ ಧಾರವಾಡದ ಹತ್ತಿರ ಮುರುಕಟ್ಟಿ. ತಮ್ಮೆಲ್ಲರಿಗೂ ನಮ್ಮ ಯೂಟ್ಯೂಬ್ ಚಾನಲ್ಗೆ ಭಕ್ತಿಯ ಸ್ವಾಗತ. ಇವತ್ತಿನ ದಿನ ಕಿಡ್ನಿ ಕ್ರಿಯೇಟಿನ್ ಅನ್ನ ಕಡಿಮೆ ಮಾಡಲಿಕ್ಕೆ ಒಂದು ಅತಿ ಅದ್ಭುತವಾಗಿರ್ತಕ್ಕಂಥ ಚಿಕಿತ್ಸೆಯನ್ನ ನಿಮಗೆ ತಿಳಿಸ್ಕೊಡ್ತಾ ಇದ್ದೇನೆ. ಅದೇನು ಅಂತ ಹೇಳಿದ್ರೆ ರಿಫ್ಲೆಕ್ಸಾಲಜಿ ಟ್ರೀಟ್ಮೆಂಟ್ ಅಂತ ಹೇಳ್ಬೋದು. ಅದಕ್ಕೆ ಫುಟ್ ರಿಫ್ಲೆಕ್ಸಾಲಜಿ ಟ್ರೀಟ್ಮೆಂಟ್. ಅದು ಹೇಗೆ ಮಾಡ್ಕೊಳ್ಳೋದಂದ್ರೆ, ಹಾಗಲಕಾಯಿ ಒಂದು 100 ಗ್ರಾಮ್, ಬೇವಿನ ಎಲೆ 100 ಗ್ರಾಮ್, ಹಾಗೇನೆ ಅಮೃತ ಬಳ್ಳಿಯ ಎಲೆ ಅದು 100 ಗ್ರಾಮ್, ಬೇವಿನ ಎಲೆ, ಅಮೃತ ಬಳ್ಳಿ ಎಲೆ, ಹಾಗಲಕಾಯಿ ಹಾಗೂ ಅರಳಿ ಎಲೆ ಅದು ಕೂಡ 100 ಗ್ರಾಮ್. ಅದರ ಜೊತೆಗೆ ಒಂದು 50 ಗ್ರಾಮ್ನಷ್ಟು ಹಸಿ ಅರಶಿನ ಪೇಸ್ಟ್ ಮಾಡಿ ಆದ್ರೂ ಹಾಕ್ಬೋದು, ಅಥವಾ ಒಣ ಅರಶಿನದ ಪುಡಿ ಏನಾದರೂ ಹಾಕ್ಬೋದು. ಇವೆಲ್ಲ ಎಲೆಗಳನ್ನ ಆ ಹಾಗಲಕಾಯಿನ ಚೆನ್ನಾಗಿ ರುಬ್ಬಿ ಪೇಸ್ಟ್ ಮಾಡ್ಕೊಳ್ಳಿ. ಅದರಲ್ಲಿ ಅರಶಿನದ ಪೇಸ್ಟು ಅಥವಾ ಅರಶಿನ ಪುಡಿ ಪೇಸ್ಟ್ ಅಥವಾ ಹಸಿ ಅರಶಿನದ ಪೇಸ್ಟ್ ಅನ್ನು ಸೇರ್ಕೊಳ್ಳಿ 50 ಗ್ರಾಮ್ನಷ್ಟು. ಅದನ್ನ ಒಂದು ದೊಡ್ಡ ಪರಾತದಲ್ಲಿ ಹಾಕಿ ಪೇಸ್ಟ್ ಮಾಡಿ ಎಲ್ಲ ಮಿಕ್ಸ್ ಮಾಡಿ. ಆ ಪರಾತದಲ್ಲಿ ಏನ್ ಮಾಡ್ಬೇಕಂದ್ರೆ ನೀವು ಕಾಲಿಟ್ಟು ಈ ರೀತಿಯಾಗಿ ಆ ಪರಾತದಲ್ಲಿ ವಾಕಿಂಗ್ ಮಾಡೋದು, ತುಳಿಯೋದ ಆ ಪೇಸ್ಟ್ ಅನ್ನ ತುಳಿಬೇಕು. ಎಷ್ಟೊತ್ತು ತುಳಿಬೇಕಂದ್ರೆ ಒಂದು ಅರ್ಧ ಗಂಟೆ ಮುಕ್ಕಾಲು ಗಂಟೆವರೆಗೆ ಹಾಗೆ ತುಳಿಬೇಕು. ಆ ತುಳಿತಾ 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 ಬಾಯಲ್ಲಿ ಆ ಕಹಿ ಬಾಯಲ್ಲಿ ಗಂಟ್ಲಲ್ಲಿ ಅನ್ಸುತ್ತೆ, ನಮಗೆ ಫೀಲ್ ಆಗುತ್ತೆ. ಹಾಗಾದ್ರೆ ಇಡೀ ಶರೀರದ ತುಂಬೆಲ್ಲ ಆ ಔಷಧಿ ಸ್ಪ್ರೆಡ್ ಆಯ್ತು ಅಂತ ಅರ್ಥ, ಅದೆಲ್ಲ ಹರಡ್ಕೊಳ್ತು ಅಂತ ಅರ್ಥ. ಅವಾಗ ಏನಾಗುತ್ತೆ, ಇದು ನ್ಯಾಚುರಲ್ ಡಯಾಲಿಸಿಸ್ ಆಗಿ ಕೆಲಸ ಮಾಡುತ್ತೆ ಹಾಗೂ ನಮ್ಮ ಕಿಡ್ನಿಯಲ್ಲಿ ಆಗಿರ್ತಕ್ಕಂಥ ಇನ್ಫ್ಲಮೇಷನ್ಗಳನ್ನ ತಡೆಗಟ್ಟುತ್ತೆ. ಬ್ಲಡ್ ಯೂರಿಯಾ, ಯೂರಿಕ್ ಆಸಿಡ್ ಹಾಗೂ ಕ್ರಿಯೇಟಿನ್ ಲೆವೆಲ್ ಅನ್ನ ಕಮ್ಮಿ ಮಾಡ್ಲಿಕ್ಕೆ ಇದು ಅತಿ ಅದ್ಭುತವಾಗಿ ಉಪಯೋಗ ಆಗುತ್ತೆ. ಯಾಕಂದ್ರೆ ನಮ್ಮ ಶರೀರದಲ್ಲಿ ಆಂಟಿ ಆಕ್ಸಿಡೆಂಟ್ ನ ಪ್ರಮಾಣ ಈ ಮೂಲಕವಾಗಿ ವೃದ್ಧಿಯಾಗಿ ಹಾಗೂ ನೈಟ್ರಿಕ್ ಆಕ್ಸೈಡ್ ನ ಪ್ರಮಾಣ ವೃದ್ಧಿಯಾಗಿ anti inflammatory, anti fungal, anti bacterial ಪ್ರಮಾಣ ಶರೀರದಲ್ಲಿ ವೃದ್ಧಿ ಆಗುತ್ತೆ. ಯಾಕಂದ್ರೆ ಈ ಎಲೆಗಳಲ್ಲಿ ಆ ಅಂಶ ಇದೆ, ಅವೆಲ್ಲವೂ ರಕ್ತಗತವಾಗಿ ಸೇರ್ಕೊಂಡು ಸೆಲ್ಯುಲರ್ ಲೆವೆಲ್ ಅಲ್ಲಿ ಸೆಲ್ಸ್ಗಳನ್ನು ರಿಪೇರಿ ಮಾಡ್ಲಿಕ್ಕೆ ಇದು ಕೆಲಸ ಮಾಡುತ್ತೆ. ಹೀಗೆ ಈ ಮರ್ದನ ಚಿಕಿತ್ಸೆಯನ್ನ ನಾವು ಮಾಡ್ಕೊಳ್ಬೇಕು. ಅದರ ಜೊತೆಗೆ ಇನ್ನೊಂದು ಕಷಾಯವನ್ನ ನಿಮಗೆ ನಾನು ಹೇಳಲಿಕ್ಕೆ ಇಷ್ಟಪಡ್ತೇನೆ. ಅರಳಿ ಎಲೆ ಒಂದು ಮುಷ್ಟಿ, ಬೇವಿನ ಎಲೆ ಒಂದು ಮುಷ್ಟಿ, ಅಮೃತ ಬಳ್ಳಿಯ ಕಾಂಡ ಒಂದು ಕಡ್ಡಿ ಇರ್ತಲ್ಲ, ಅದನ್ನ ಒಂದು 3 ಇಂಚಿನ ಕಡ್ಡಿ, ದಪ್ಪ ಇರತಕ್ಕಂಥ ಕಡ್ಡಿ ಒಂದು 3ರಿಂದ 4, ಇವೆಲ್ಲವನ್ನು ಏನ್ ಮಾಡ್ಬೇಕು, ಜಜ್ಬೇಕು. ಜಜ್ಜಿ 2 ಲೋಟ ನೀರಿನಲ್ಲಿ, ಅಂದ್ರೆ 400 ml ನೀರಿನಲ್ಲಿ ಕುದಿಸ್ಬೇಕು ಸಣ್ಣ ಫ್ಲೇಮಲ್ಲಿ. ಅದು ಕುದ್ದು ಕುದ್ದು 100 ml ಇಳಿಬೇಕು. ಆಮೇಲೆ ಅದನ್ನ ಶೋಧಿಸಿ ಇವನ್ ಕಾಲಿಗೆ ಈ ರೀತಿ ಚಿಕಿತ್ಸೆ ಮಾಡ್ಕೊಂಡ್ಮೇಲೆ ಒಂದು 10 ನಿಮಿಷ ಆದ್ಮೇಲೆ ಆ ಕಷಾಯವನ್ನ ಕುಡಿಬೇಕು. ಇದನ್ನ ಬೆಳಿಗ್ಗೆ ಮಾಡ್ಕೊಳ್ಬೇಕು ಖಾಲಿ ಹೊಟ್ಟೆಲಿ. 6 ಗಂಟೆಗೆ ಬೆಳಗ್ಗೆ ಈ ಚಿಕಿತ್ಸೆ ಮಾಡ್ಕೊಂಡು 6:30ಗೆ ಈ ಒಂದು ಕಷಾಯವನ್ನ ಕುಡಿಯೋದು, 6:40ಕ್ಕೆ. ಹೀಗೆ ಮಾಡಿದಾಗ ನಿಮ್ಮ creatinine level, uric acid, blood urea ಬಹಳ ಬೇಗ ವೇಗವಾಗಿ ಕರಗ್ಲಿಕ್ಕೆ ಇದು ಸಹಕಾರಿಯಾಗಿ ಕೆಲಸ ಮಾಡುತ್ತೆ. ಈ ಒಂದು ಕಿಡ್ನಿ ಸಮಸ್ಯೆ ಬರ್ಲಿಕ್ಕೆ ಮೂಲ ಕಾರಣ ಯಾವುದು? ಅಧಿಕವಾಗಿ ಕೆಮಿಕಲ್ ಔಷಧಿ ತೆಗೆದುಕೊಳ್ಳೋದು, ಪೇನ್ ಕಿಲ್ಲರ್ ತೆಗೆದುಕೊಳ್ಳೋದು, BP, sugar, cholesterol, thyroid, ಇದು ಈ ಸಮಸ್ಯೆಗೆ ಹೆಚ್ಚು ಔಷಧಿ ತೆಗೆದುಕೊಳ್ಳದೆ ಕಿಡ್ನಿ ಸಮಸ್ಯೆಗೆ ಮೂಲ ಕಾರಣ. ಫಾಸ್ಟ್ ಫುಡ್, ಜಂಕ್ ಫುಡ್ ತಿನ್ನೋದು ಕಿಡ್ನಿ ಸಮಸ್ಯೆಗೆ ಮೂಲ ಕಾರಣ. ಬೀಡಿ, ಸಿಗರೇಟ್, ಗುಟ್ಕಾ, ತಂಬಾಕು, ಸರಾಯಿ ಇದನ್ನ ದುಶ್ಚಟಗಳನ್ನ ಮಾಡೋದು ಕಿಡ್ನಿ ಸಮಸ್ಯೆಗೆ ಕಾರಣ. ಚಹಾ, ಕಾಫಿ ಕುಡಿಯೋದು ಕಾರಣ. ಬೇಕರಿ ಪದಾರ್ಥ, ಜಂಕ್ ಫುಡ್ ತಿನ್ನೋದು ಕಾರಣ. ಇವೆಲ್ಲ ಕಾರಣಗಳನ್ನ ಸರಿಪಡಿಸ್ಕೋಬೇಕು, ಇವೆಲ್ಲವನ್ನು ಬಿಡ್ಬೇಕು. ಕಿಡ್ನಿ ಸಮಸ್ಯೆ ಆದ್ರೂ ಕೂಡ ಕೆಲವರು ಟೀ ಕಾಫಿ ಕುಡಿಬಹುದು ಅಂತ ಹೇಳ್ತಾರೆ. ಟೀ ಕಾಫಿಯಷ್ಟು ಕಾರ್ಪೋಟಕ ವಿಷ ಮತ್ತೊಂದಿಲ್ಲ. ಅದರಲ್ಲಿ ಟೆನಿನ್, ಕೆಫಿನ್ ಅಂತಕ್ಕಂಥ ವಿಷಕಾರಿ ಅಂಶಗಳಿದ್ದಾವೆ. ಸಕ್ಕರೆಯಲ್ಲಂತೂ ಸಲ್ಫರ್ ಡೈಆಕ್ಸೈಡ್, ಕ್ಯಾಲ್ಸಿಯಂ ಹೈಡ್ರಾಕ್ಸೈಡ್ ಇಂಥ ಭಯಾನಕ ಕೆಮಿಕಲ್ ಇದೆ. ಅದಕ್ಕೆ ಸಕ್ಕರೆ powder, tea powder, coffee powder ಮನೆಯಿಂದ ಹೊರಗೆ ಹಾಕಬೇಕು. ಇದು ಅಪಾಯಕಾರಿ. ಅದಕ್ಕೆ ಇಂಥವೆಲ್ಲ ಆಹಾರ ಪದಾರ್ಥಗಳನ್ನ ನಾವು ವರ್ಜ್ಯ ಮಾಡಿ ಆಹಾರದಲ್ಲಿ ಕಿಡ್ನಿ ಸಮಸ್ಯೆ ಇರೋರಿಗೆ ಹಣ್ಣುಗಳಲ್ಲಿ ದಾಳಿಂಬೆ, ಪಪ್ಪಾಯ, ಆಪಲ್ಲು, ಆಮೇಲೆ ಕಪ್ಪು ದ್ರಾಕ್ಷಿ ಇಂಥ ಹಣ್ಣುಗಳನ್ನು ತಿನ್ನಬಹುದು. ಸೈಂಧವ ಲವಣ ಬಳಸಬೇಕು, ನಾರ್ಮಲ್ ಉಪ್ಪನ್ನು ಬಳಸಬಾರ್ದು. ಅದರ ಜೊತೆಗೆ ಸೊಪ್ಪು ತರಕಾರಿಗಳನ್ನು ಕುದಿಸಿ ನೀರು ಬಸ್ತು ಒಗ್ಗರಣೆ ಹಾಕೊಂಡು ತಿನ್ನಬಹುದು, ಹಾಗೆ ತಿನ್ನಬಾರ್ದು. ಹಾಗೆ ಹಾಲು, ಮಾಂಸ, ಮೊಟ್ಟೆ, ಕಾಳು ಈ ತರ ಪ್ರೋಟೀನ್ ಇರ್ತಕ್ಕಂಥ ಆಹಾರಗಳನ್ನ ತುಂಬಾ ಕಮ್ಮಿ ಮಾಡಬೇಕು. ಡೈಲಿ ಒಂದೊಂದು ತಾಸು ಪ್ರಾಣಾಯಾಮ ಮಾಡಬೇಕು. ಅದಕ್ಕೆ ಬೇಕಾಗಿರ್ತಕ್ಕಂಥ ಯೋಗಾಸನಗಳಂದ್ರೆ ಪಾತ್ರಗಿತ್ತಿ ಆಸನ, ಮಂಡೂಕಾಸನ, ಆಮೇಲೆ ಪವನ ಮುಕ್ತಾಸನ, ಮಕರಾಸನ, ಈ ಆಸನಗಳನ್ನ ನಿಧಾನವಾಗಿ ಅಭ್ಯಾಸ ಮಾಡಬೇಕು. ಅದನ್ನು ಗುರುಗಳ ಮಾರ್ಗದರ್ಶನದಲ್ಲೇ ಕಲಿಬೇಕು. ಸುಮ್ಮನೆ ಮೊಬೈಲ್ ನೋಡ್ಕೊಂಡು ಎಲ್ಲ ನೋಡ್ಕೊಂಡು ಕಲಿಯೋದು ಅದರಿಂದ ಅಪಾಯಕಾರಿಯಾಗಿರುವ ಸಮಸ್ಯೆಗಳು ಎದುರಾಗ್ತವೆ. ಅದಕ್ಕಾಗಿ yoga ಕಲಿಬೇಕಂದ್ರೆ ಗುರುಗಳ ಮಾರ್ಗದರ್ಶನ ಅತ್ಯಗತ್ಯ. ನಮ್ಮಲ್ಲಿ yoga ಥೆರಪಿ ಹೇಳ್ಕೊಡ್ತೇವೆ. ಕಿಡ್ನಿ ಸಮಸ್ಯೆ, ಹಾರ್ಟ್ ಸಮಸ್ಯೆ, ಲಿವರ್ ಸಮಸ್ಯೆ ಇರೋರಿಗೆ yoga ಥೆರಪಿ ಅಂದ್ರೆ yoga ಚಿಕಿತ್ಸೆಯನ್ನು ಹೇಳ್ಕೊಡ್ತೇವೆ. ಅದನ್ನ ತಾವು ಕಲಿತು ಅಭ್ಯಾಸ ಮಾಡಬಹುದು. ಈ ಒಂದು ಕಷಾಯ ಮತ್ತು ಈ ಒಂದು ರಿಫ್ಲೆಕ್ಸಾಲಜಿ ಚಿಕಿತ್ಸೆಯಿಂದ ನಾವು ಕ್ರಿಯೇಟಿನ್ ಅನ್ನ ಸಂಪೂರ್ಣವಾಗಿ ಬೇಗ ಕಡಿಮೆ ಮಾಡ್ಕೊಳ್ಳಿಕ್ಕೆ ಸಹಾಯ ಆಗುತ್ತೆ ಅಂತಕ್ಕಂಥ ಮಾತನ್ನ ಹೇಳ್ತಾ, ಆತ್ಮೀಯರೇ, ಈ ಮಾಹಿತಿ ತಮಗೆ ಇಷ್ಟ ಆದಲ್ಲಿ ತಮ್ಮ ಬಂಧು ಮಿತ್ರರೊಂದಿಗೆ ಶೇರ್ ಮಾಡ್ಕೊಳ್ಳಿ. ಜೊತೆಗೆ ತಾವೇನು ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಇನ್ನೊಂದ್ 2 ಕಷಾಯಗಳನ್ನ ಹೇಳ್ತೇನೆ. ಬೆಳಗ್ಗೆ ಈ ಕಷಾಯ ಆಯ್ತು, ಮಧ್ಯಾಹ್ನ ಒಂದು ಕಷಾಯ, ಸಾಯಂಕಾಲ ಒಂದು ಕಷಾಯ ಕುಡೀರಿ.
ಮಧ್ಯಾಹ್ನ ಪುನರ್ನವ ಮತ್ತು ಗೋಕ್ಷುರವನ್ನ ಮಿಕ್ಸ್ ಮಾಡ್ಬೇಕು. 1 ಚಮಚ ಪುನರ್ನವ, 1 ಚಮಚ ಗೋಕ್ಷುರ. ಪುನರ್ನವ ಕ್ವಾತಚೂರ್ಣ, ಗೋಕ್ಷುರ ಇವೆಲ್ಲ ಗ್ರಂಥಿಗಳಲ್ಲಿ ಸಿಗ್ತವೆ, ಆನ್ಲೈನ್ ಅಲ್ಲಿ ಸಿಗ್ತವೆ. ಇಲ್ಲಾಂದ್ರೆ ನಮ್ಮ ಆಶ್ರಮದಿಂದ ತರಿಸ್ಕೋಬಹುದು. ಒರಿಜಿನಾಲಿಟಿ ಬಹಳ ಮುಖ್ಯ. ಒರಿಜಿನಲ್ ಕೊಡಲ್ಲ, ಕೆಲವು ಜನ ಪುನರ್ನವ ಡೂಪ್ಲಿಕೇಟ್ ಕೊಡೋರು ಇದ್ದಾರೆ. ಅದಕ್ಕಾಗಿ ಅದನ್ನ ಹಾಕಿ 2 ಲೋಟ ನೀರಲ್ಲಿ ಕುದಿಸಿ ಅದನ್ನು ಕೂಡ ಅರ್ಧ ಲೋಟ ಕಿಳಿಸಿ ಮಧ್ಯಾಹ್ನ ಕುಡೀರಿ. ಸಾಯಂಕಾಲ ಶರಪುಂಕ, ಕೊಗ್ಗೆ ಗಿಡ ಅಂತ ಕರೀತಾರೆ, ಅದರ ಒಂದು ಮುಷ್ಟಿ ಎಲೆಯನ್ನ ತೆಗೆದುಕೊಳ್ಳಿ. ಸಿಗ್ಲಿಲ್ಲ ಅಂದ್ರೆ ಅದರ ಪೌಡರ್ ಸಿಗುತ್ತೆ, ಅದು 1 ಚಮಚ ಪೌಡರ್ 2 ಲೋಟ ನೀರಲ್ಲಿ ಕುದಿಸಿ ಅರ್ಧ ಲೋಟ ಕಿಳಿಸಿ ಕುಡಿಯೋದು. ಒಟ್ಟಿನಲ್ಲಿ ಬೆಳಗ್ಗೆ 100 ml, ಮಧ್ಯಾಹ್ನ 100 ml, ಸಾಯಂಕಾಲ 100 ml, 150 ಅಂದ್ರೆ 300 ml ವರೆಗೂ ಈ ಕಷಾಯಗಳನ್ನ ನಾವು ಕುಡಿಬೇಕಾಗತ್ತೆ. ಅದಕ್ಕಾಗಿ ಕಿಡ್ನಿ ಕ್ರಿಯೇಟಿನ್ ಜಾಸ್ತಿ ಇರೋರು ನೀರು ಜಾಸ್ತಿ ಕುಡಿಬಾರ್ದು ಅಂತ ಹೇಳ್ತಾರೆ. ಯಾವಾಗ ಬಾಯಾರಿಕೆ ಆಗುತ್ತೆ ಅವಾಗಲೇ ಈ ಕಷಾಯಗಳನ್ನ ಮಧ್ಯಾಹ್ನ ಮತ್ತು ಸಾಯಂಕಾಲ ಮಾಡ್ಕೊಂಡು ಕುಡಿದ್ರಿಂದ ನೀರಿನ ದಾಹನೂ ತೀರುತ್ತೆ, ಕಷಾಯವು ಕೂಡ ಔಷಧಿಯಾಗಿ ಕೆಲಸ ಮಾಡುತ್ತೆ ಅಂತಕ್ಕಂಥ ಮಾತನ್ನು ಹೇಳ್ತಾ ಇವತ್ತಿನ ಸಂಚಿಕೆಯನ್ನು ಮುಗಿಸ್ತಾನೆ. ಈ ಮಾಹಿತಿನ ಎಲ್ಲರಿಗೂ ಶೇರ್ ಮಾಡಿ, ಜೊತೆಗೆ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ನಮ್ಮ ಆಶ್ರಮದಲ್ಲಿ 5 ದಿನದ ಆರೋಗ್ಯ ಶಿಬಿರ ಇದೆ. 100 ವರ್ಷ ಆರೋಗ್ಯ ನೆಮ್ಮದಿಯಿಂದ ಬದುಕುವ ಸೂತ್ರಗಳನ್ನ ಅಲ್ಲಿ ತಿಳಿಸ್ಕೊಡ್ತೇವೆ. ಕುಟುಂಬ ಸಮೇತರಾಗಿ ಆ ಶಿಬಿರಕ್ಕೆ ಭಾಗವಹಿಸಿ ಆರೋಗ್ಯವಂತರಾಗಿ ಬದುಕಿ. ತಮ್ಮೆಲ್ಲರಿಗೂ ಶರಣು ಶರಣಾರ್ಥಿ.